ನಾವ್ ಇವತ್ತೆಲ್ಲ ಸೇರಿ ಒಂದು ಹೊಳೆ ಊಟ ಮಾಡೋಣ ಹೇಳಿ, ಸಂಕ್ರಾಂತಿ ದಿವಸ ಸಂಜೆ ಇದು ಹೊಳೆ ಊಟ ಮಾಡೋಣ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ರು.
ಮತ್ತಿಲ್ಲಿ ಬಂದ ಎದುರಿಗೆಯ.
ನೋಡಿ ಎಲ್ಲ ತರಕಾರಿ ಕೊಚ್ಚೋದೆಲ್ಲ ಶುರು ಆಗೋದಿಲ್ಲಿ. ಅಲ್ಲೊಂದು ಸಣ್ಣ ಕಾಡ್ ಕೇಳ್ತಾ ಇದೆ ಬದಿಗೆ, ಈ ಬದಿಗೆಲ್ಲ ತರಕಾರಿ ಕೊಚ್ಚೋದೆಲ್ಲ ಶುರು ಆಗೋದ ಈಗ.
ಅಣ್ಣ, ಆ ಕಡೆ ಇದ್ದರಿಗೆಲ್ಲ ಆ ಕಡೆ ಕುತ್ಕೊಳ್ಳಕ್ಕೆಲ್ಲ ಸೈಡಿಗೆ.
ಹಾ, ಆ ಕಡೆ ಜನ ಎಲ್ಲ ಸ್ವಲ್ಪ ಆ ಕಡೆ ಸರ್ ಸೈಲೆಂಟ್ ಇರಿ, ಹಾಡ್ ಬೇಕಾದ್ರೆ ಸಣ್ಣ ಮಾಡ್ತೀವಿ, ನೀವೆಲ್ಲ ಮಾತಾಡ್ಬೇಡಿ, ಆರಾಮ್ ಕುತ್ಕೊಳ್ಳಿ. ಎಷ್ಟೊಂದು ನೂರೈವತ್ತು ಆಗ್ಬೋದಾ ಬ್ರೋ?
ಆ ನೂರೈವತ್ತು ಆಗ್ತಾರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ.
ಆಗುತ್ತೆ. ಹನ್ನೊಂದು ಗಂಟೆ ಹೊತ್ತಿಗೆ ನೂರೈವತ್ತು ಜನ ಆಗುವಂತ ನಿರೀಕ್ಷೆ ಇದೆ, ನೂರಾಗುವಂತ ನಿರೀಕ್ಷೆ ಇದೆ.
ಖಂಡಿತ. ಐದ್ ಮೂರ್ಲ ಹದಿನೈದು.
ತೊಂದರೆ ಇಲ್ಲ, ಏನಾದ್ರು ಮಾಡ್ತೀವಿ.
ಎಷ್ಟು ಎಷ್ಟು ಪ್ರಮಾಣ? ಮೇಲ್ಗಡೆಯಿಂದ ಒಂಚೂರು ನೀರು ಬರುತ್ತೆ.
ಅದು ಕಡೆಗೆ ಮತ್ತೆ ತೋರ್ಸ್ ಕೈ ತೆಗೆದು ಹಾಕದೆ, ನೀರು ಹಾಕದೆ.
ಬಾರ ಬಾರ.
ನೀವು ದುಡ್ಕೊಂಡು ಬಿಡಪ್ಪ.
ಒಂದೊಂದೆಂತ ಇದು ದೊಡ್ಡ ಮನಸ್ಸು ಇರ್ತಕ್ಕಲ್ಲ.
ಅಣ್ಣ, ಅವ್ನು ದುಂಬುಕಾಯಿ ಕೊಡು. ಒಂದು ಎರಡು ಲೋಟ ತಗೊಂಡ್ಬಿಟ್ಟು.
ನೋಡಿ ಎಲ್ಲ ಯಾವ ತರ ರೆಡಿ ಆಗ್ತಾ ಇದೆ ಎಲ್ಲ ನೋಡಿ.
ಬೇಡ.
ಈ ತರ ತರಕಾರಿಗಳನ್ನು ನಾವು ಸಾಕು ಬಿಟ್ರೆ
ಉಳ್ಳಾಗಡ್ಡೆ ಕಡೆ.
ಹಾಕ್ರ
ಒಬ್ನೇ ಹೊರನಡಿಗೆಲ್ಲ ಒಬ್ಬ ಕರೆ.
ನೋಡಿ, ಎಲ್ಲ ಎಲ್ಲ ರೆಡಿ ಆಗ್ತಾ ಇದೆ ಈಗ. ಅಲ್ಲಿ ಎಲ್ಲ ಹಿಟ್ಟಾಗದ ಈಗ, ಹಿಟ್ಟು ಒಂದು ವಜ್ಜ ಹೇರಾಗದ ನೋಡಿ. ಇಲ್ಲಿ ಇದ್ದಿದ್ರಲ್ಲೇ ಒಂದು ವಜ್ಜ ಹೇರ್ ಹಿಟ್ಟಾಗದ ಈಗ, ಬೆಂಕಿ ಕತ್ತದೆ. ಇವ್ರನ್ನ ಇಲ್ಲಿಗೆ ಇದಕ್ಕೆ ಎಂತದಕ್ಕೆ ವೀಕ್ಷಣೆಗೆ ನೋಡ್ತಾ ಇದ್ದು.
ನಾನು ಮಾಡವಲ್ಲ, ನಾನು ಮಾಡವಲ್ಲ, ನನ್ನ
ಅಂತೂ ಎಂ ಜೆ ಹೆಗಡೆ ಅವರು ಒಂದು ಕೆಲಸ ಮಾಡ್ತಾ ಇರೋದು ಕಾಣಿಸ್ತಾ.
ಇದೇ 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 ಕ್ಲಿಪ್ ನಂಗೆ, ಇದೇ ಕ್ಲಿಪ್ ನಂಗೆ ಕಳಿಸಿ, ನನ್ನ ಲಾಗಲ್ ಹಾಕ್ತೀನಿ.
ಇವ್ರ ನಮ್ಮ ಮೇನ್ ಶೆಪ್ಪು. ಎಸ್ ಖಂಡಿತ. ನಮ್ ಲೈಟ್ ಮಾತ್ರ ಒಳ್ಳೆ ಸಿನಿಮ್ಯಾಟಿಕ್ ಫಾಗು, ನಿಮ್ಗೆ ಆ ಕಡೆ ತೋರಿಸ್ತೀನಿ ನೋಡಿ. ಈ ಕಡೆ ಹೊಗೆ ಸಿನಿಮ್ಯಾಟಿಕ್ ಫಾಗ್ ಇದೆ.
ಬ್ಯಾಕ್ ಗ್ರೌಂಡ್ ಅಲ್ಲಿ ಹಾಡು.
ಉದಯ
ಅದ್ಭುತ.
ಅದ್ಭುತ ಮಾತ್ರ. ಏ ನಮ್ಮನೆ ಚೀಲನಲ್ಲಿ ಏ ಸೆವೆನ್ ಅಪ್ ತದ ವಾರಿಸ. ಹಾ
ನೋಡಿಯಲ್ಲ ಬರಬರ್ಗೆ.
ನೋಡಿ ಈ ತರ ಮಾಡಿ ದಮ್ ಕಟ್ತಾ ಇದ್ದಾರೆ ದಮ್ ಬಿರಿಯಾನಿ ಮಾಡೋದಕ್ಕೆ. ಅವ್ನು ಕೆಲಸ ಮಾಡಿ ಹರೀಶ್ ಶೆಟ್ರೆ. ಓಕೆ, ಈಗ ನಮ್ಮ ಐಟಮ್ ರೆಡಿ ಆಗುವಂತ ಎಲ್ಲ ಹಂತದಲ್ಲಿದೆ.
ಒಂದು
ಎಂತ?
ಕೈ ಹಿಂಗಂದ ಕಾಣ್ತಾ ಇದೆ. ವೆಜ್ ಬಿರಿಯಾನಿ ಈ ತರ ಕಾಣಿಸುತ್ತೆ ನಿಮ್ಗೆ ಇದು ನೋಡಿದಾಗ.
ಇದು ಮುಚ್ಚಿಟ್ರೆ ಒಂದು ಸಮಸ್ಯೆ, ಈ ತಿಂದ್ರೆ ಒಂದು ಸಮಸ್ಯೆ.
ಮುಚ್ಚಿಟ್ರಿ
ಹಂಗೆ
ಹಾಕಡ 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 ಒಂದೇ ಸಲ ಬೈಕ್ ಹಾಕಡ ಕಾರ್ ಅಂತ ಕುಣಿತ್ಯಾ? ಕೈಯಾಗ ಬಿಸಿ ಆಗಿದ್ ಕೈಗೆ
ಹಂಗಾಗ್ತದೋ
ಅದೇ.
ಬೆಂದಿದೆ ಇಲ್ಲ ನೋಡು.
ರಾಮ.
ಟೇಸ್ಟ, ಉಪ್ಪು ಹುಳಿ.
ಉಪ್ಪುಳಿ ಹಿಡಿತು.
ಹ್ಮ್ ಜಾಸ್ತಿ ಗಟ್ಟಿ ಆಗ್ತು.
ಆ
ಗರ್ಗರಿ ನಮ್ಮನೆ ರವೆ ರವೆ ರವೆ
ಎಂತ ಜಾಸ್ತಿ ಆಯ್ತು?
ಕಡಲೆ ಹಿಟ್ಟು.
ಕಡಲೆ ಹಿಟ್ಟು ಹಾಕ್ತಾವ.
ದೇಶದ್ರಲ್ಲಿ ಎಷ್ಟಿದೆ ಚಾರ್ಜ್? ಎಪ್ಪತ್ತು.
ಅದೇ ರೀತಿಯಲ್ಲಿ ನಮ್ಮ ಸ್ಪೆಷಲ್ ಬೋಂಡಾ ಕೂಡ ಬೇಯ್ತಾ ಇದೆ. ಬೋಂಡಾ ಅಂದ್ರೆ ತಪ್ಪಾಗುತ್ತಲ್ವಾ ಇವ್ರೆ?
ಪಡೋಕ ಪಕೋಡ
ಪಡೋಕ ಈರುಳ್ಳಿ ಪಕೋಡ ಅಂತ ಎಣ್ಣೆಗೆ ಬಿಟ್ಟಿದೀವಿ. ಮೇಲ್ ಮೇಲ್ ಮೇಲೆ ಪಡೋಕ ಆದ್ರೂ ಕೂಡ ತಿನ್ಲೇಬೇಕು ನಾವು ಅಷ್ಟೇ. ನೋಡಿ ಶೆಪ್ ಈ ತರ ರೆಡಿ ಆಗ್ತಾರೆ ನಮ್ಮ ಕಡೆ ಎಲ್ಲ. ಈ ತರ ಬಿಟ್ರೆ ಇದಕ್ಕೆ ಹಿಂದ್ಗಡೆಯಿಂದ ಪಕ್ಕ ಇವ್ರ ಕಡೆ ಕಾಣ್ತಾರೆ ನೋಡ್ರೆ ಈ ಟಿಕ್ಲಿ ಇದಲ್ಲದೆ. ನೋಡಿ ಇದು ನಮ್ಮ ಬಿರಿಯಾನಿ. ಆಹಾ, ಏನ್ ಅದ್ಭುತ ಪರಿಮಳ. ನಿಮ್ಗೆ ಏನಾದ್ರು ಮೊಬೈಲ್ ಗೊತ್ತಾಗ್ತಾ ಇದೆಯಾ? ನೋಡಿ ಇದು ಮೊಸರು ಬಜ್ಜಿ ರೆಡಿ ಇದೆ. ಅದೇ ತರ ಸ್ಲೈಸು ಬಜೆ ಮಾತ್ರ ಇದೆ ಐತಾ,
ಬಜೆ ಬಜೆ ಸ್ವಲ್ಪ ಸರಿ ಅಂತ.
ಇದ್ರಲ್ಲಿ ಬಜೆ ಇದೆ. ಅದೇ ರೀತಿಯಲ್ಲಿ ಹೆಗಡ್ರು ಬೆಂಕಿ ಎಲ್ಲ ಹಾಕಿ ರೆಡಿ ಮಾಡಿದ್ದಾರೆ. ಈಗಲೇ ಬೆಂಕಿ ನೋಡಿ ಎಷ್ಟು ಸಖತ್ ಕಾಣುತ್ತೆ ಅಂತ. ತೇಜಸ್ ಅವ್ರಿಗೆ ನಿದ್ರೆ ಬರ್ತಾ ಇದೆ, ಏನ್ ತೊಂದ್ರೆ ಇಲ್ಲ, ಸ್ವಲ್ಪ ಹೊತ್ತು ವೇಟ್ ಮಾಡ್ತಾರ ಅವರು.
ನಾಳೆ ಎಕ್ಸಾಮ್ ಬೇರೆ ಇದೆ.
ಹಾ ಅಷ್ಟೇ, ಅದಕ್ಕೆ ಕಾಯ್ತಾ ಇದಾರೆ ಅವರು. ಅವಾಗೆ ಪಲಾವ್ ತಿನ್ನೋ ಅಡ್ಡಿಲ್ಲ, ಯಾರಿಗ್ ಬೇಕು ಅವ್ರಿಗೆ ಅಂದ್ರೆ ಅವ್ರ ಇಟ್ಟೊತ್ತಿಗೆ ಹೋಗ್ತಿದ್ರು. ಚೆನ್ನಾಗಿಲ್ಲ, ಸುಮ್ಮನೆ ತಮಾಷೆ ಮಾಡ್ತಾ ಇದೀವಿ ಅಷ್ಟೇ. ಶುರು ಮಾಡ್ತೀವಿ, ಬರ್ರಿ, ಯಾರು ಬಂದ್ರು ಬರ್ರಿ.
ನೋಡ ಮಳೆಗೆ ಬಂದ್ಸುತ್ತೆ.
ಸರ್ವ್ ಮಾಡ್ತಾ ಇದಾರೆ ಈ ತರ ನೋಡಿದೆ ನೀವು. ಆ ಇವಿದ್ನಲ್ಲ ಆ ವಿಡಿಯೋ ಮಾಡೋಣ. ಹಾ, ಎರಡು ಆಲೂಗಡ್ಡೆ ಕೊಚ್ಕೋಬೇಕು.
ಅವ್ವ ಬಿರಿಯಾನಿ ಮಾಡ್ಕೊಳ್ಳೋದು, ಹೋಟೆಲ್ ಹೋಟೆಲ್ ಸ್ಟೈಲ್ ಬಿರಿಯಾನಿ ಮಾಡ್ಕೊಳ್ಳೋದು.
ಹಾ ಹಾ ಅದೇ ತರ ಶೆಫ್ ಬುರಾನ್ ನಾನು ಅವರೇ ತರ ಹೇಳ್ಕೊಡ್ತೇನೆ.
ಯಾವ್ದೇ ರೀತಿ ನಮ್ಮಿಂದ ಅವ್ರಿಗೆ ಇದಿಲ್ಲ.
ಭಟ್ರೆ ಸೈಡಿಗೆ ಹಾಕಿ, ಸೈಡಿಗೆ ರಾಯ್ತಾ ಮಾಡಿದ್ದೀನಿ ಒಂದು ಸಖತ್ತಾಗಿ.
ಇಲ್ರಿ ರೈತ ಹಿಂಗ ಮಧ್ಯ ಮಧ್ಯ ತೋಟ ಮಾಡಿ ಹೋಗಿ ಕೇಳೋದು.
ಮುರ ಮುರ ಹಿಡಿತತ್ತ, ಅಷ್ಟೆಲ್ಲ ಜನಕ್ಕೆ ಹೆಂಗ್ ತಗೋಗ್ತತ್ತಮ್ಮ ಮನಸ್ಸು? ಮೂರ್ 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 ಮೂರೇ ಹಾಕಿಂಡ್ರೆ
ಏ ನೀವೆಲ್ಲ ನೀವೆಲ್ಲ ಬಂದ್ ಕಡಿಕ್
ಆ ಕಡೆ ಇಡ, ಅಲ್ಲಿ ಅಲ್ಲೆಲ್ಲ ಇದ್ರ ತಿಡ ಬೆಂಕಿ ಹಾಕಿ.
ಅಲ್ಲ, ಅದು ಮನೆಗೆ ಕದ ನಮ್ಗೆ ಹಾಸಿದ ಬದಿಗಲ್ಲಿ ನೋಡಿದೆ, ಹಾಸಿದ್ ನೋಡಲ್ಲದೆ. ಏ ಕಾಲಿಡ್ತೀಯಲ್ಲ ಅದ್ರ ಮೇಲೆ,
ಮೊದ್ಲೇ
ಕಾಲೇ ಇಡದ.
ಅದ್ರ ಮೇಲೆ ಅಂತ ಕಾಲಿಟ್ಕತ್ವಾ? ಅದ್ ಸ್ವಲ್ಪ ಇನ್ನಿದ್ದ ಹಾಕಿ ಅಲ್ಲಿ ನೋಡೋದು ಬೆಂಕಿ ತುದಿವರೆಗಿದ್ದು.
ತೇಜಸ್ಸ ತಪ್ಪ ತೊಳೆದ್ ಮಾಡು ಶ್ರೀಮತಿ ತೇಜಸ್ವಿ ಹಾಕೋದಿನ ಶುರು ಮಾಡು.
ಏ ಇಟಿಕ್ ಬಾ, ಅವ್ರವ್ರ ಜಾಗದಲ್ಲಿ ಅನ್ನೋದು ಇಟಿಕ್ ಬಾ, ಅವ್ರವ್ರ ಜಾಗಕ್ಕೆ ಇದು ಮಾಡು.
ಸದ್ಯಕ್ಕೆ ಇಲ್ಲಿ
ನಾನಿಲ್ಲಿ ನಾನಿಲ್ಲಿ ನಾನಾ ಇಲ್ಲೆಯ ಈ ಬದಿಗೆ ನಾನಿದ್ದು ನಂದಿಲ್ಲಿ.
ನಾನು ಇದ್ರ ಮೇಲೆ ಕೂತಿದ್ನೆ ಹಳದಿ.
ಹಾ ಅಲ್ಲಿ ನಂದಿಡು, ಹಾ ಅಲ್ಲಿ ನಂದಿಡು, ಹಾ ಅಲ್ಲಿ ನಂದ.
ಇಲ್ಲಿ ನಂದು
ನಾನು ಅವಾಗ ಬ್ಯಾಗ್ ಎಲ್ಲ ತೆಗೆದಕ್ಕೆ ಜಾಗ ಮಾಡ್ಕೊಂಡಿದ್ದೆ.
ನಾನ್ ನಿನ್ನಿಂದನೇ ಇಲ್ಲ ಆ ತರ ಏನ್ ಕುಂತಿಲ್ಲ ಸದ್ದೋನ ನಾ ಇಲ್ಲಿ ಹೇಳ್ಕೊತ ಇಚ್ಚಿಚ್ಚಿ ಬಂದ್ಬಿಟ್ಟ.
ಏ ಮುಚ್ಲ ಕೊಡ ಮುಚ್ಲ.
ಮತ್ತೆ ಅಣ್ಣ ರೈತ ತಗೊಬಂದ್ಬಿಡ್ತೀರ ಹಂಗಾರೆ?
ಬಂದೆ ಬಂದೆ ಬಂದೆ.
ನೀವು ಬಡ್ಸೋದೆಲ್ಲ ಬೇಡ, ನೀವು ಬರ್ರಿ, ಸಲಾಡ್ ಎಲ್ಲ ತಗೊಬರ್ರಿ ಹಂಗಾರೆ.
ಆ ಬಜೆ ಅಂತ ತಗೊಬನ್ನಿ.
ನೀವು ಬಡಿಸೋದು ಆ ಜ್ಯೂಸ್ ಹತ್ರ
ಏ ಭಟ್ರ, ನಿಧಾನ ನಿಧಾನ, ಅರ್ಜೆಂಟ್ ಮಾಡ್ಕೊಬೇಡ.
ಹ್ಮ್
ತಗೊಳ್ಳೆ.
ಅಣ್ಣ ಅಲ್ಲಿ ಜ್ಯೂಸ್ ಇದೆ.
ಹ್ಮ್ ಸಲಾಡ್ ಇಡಿ,
ಸರ್ವ ಸರ್ವ
ಏ ಜ್ಯೂಸ್ ತಬರ. ಏ
ಜ್ಯೂಸ್ ತಬಾ, ಜ್ಯೂಸ್ ಲೋಟ, ಸಣ್ಣ ಲೋಟ ತಗೊಳ್ಳಿ. ಹಾ
ನನ್ ಕುತ್ಕೊಳ್ಳೋಕೆ ಕೆಲ್ಸ ಜಾಗ
ನಿಮ್ಗೆ ಇಲ್ಲೇ ಬರ್ತೀರಾ ನೀವು? ನಾ ಆಚೆ ಹೋತ್ನಿ.
ಇಲ್ಲ ಅಲ್ಲ ಅಲ್ಲ ಅಲ್ಲಿ ಹೋಗ್ತೀನಿ.
ಹಾ ಅಲ್ಲಿ ಹೋಗಿ ಅಂತ ಹಾಸಿಗೆ ಹೋಗ್ಬಿಟ್ರೆ ಪೇಪರ್ ಐತ್ರಿ.
ಅಂಬೆ ಇದು ಇದು ಅಂತದ, ಇದು ಯಾರ ಇದು? ಅಲ್ಲ ಪ್ಲೇಟ್ ಇದು ಇಲ್ಲಿ ಇದ್ನಿಟ್ಟು.
ಇದು ಯಾರಿಗೆ ಅದು?
ನೀನ್ ಇಲ್ಲಿ ಎಲ್ಲಿ ಕೂತ್ಕತ್ಯಾ? ಆ ಬದಿ ಅಲ್ಲ ಎರಡು ಜನ ಹಚ್ಚಿ ನೀನು ಅಂದ್ಬಿಟ್ಟು ಹೋಗ್ರ, ಪೇಪರ್ ತಗೋಗ್ರ ಹಾಸಿಗೆ ಎಂಬ್ಲೆ.
ಆಯ್ತ್ರಿ ಆಯ್ತ್ರಿ,
thanks ಅಣ್ಣಯ್ಯ.
ಕೆಲಸ ಆ ಇದ್ ಬಿಡು.
ಬಜೆ ಪತ್ರ ಹಂಗೆ ಕೊಡಿ, ಜಾಸ್ತಿ ಬಿಡಲ್ಲ.
ಅಲ್ರಿ ತಪ್ಪಾಯ್ತ್ರಿ, ತಪ್ಪಾಯ್ತು.
ಆ ಟವೆಲ್ ದೊಡ್ಡ ಮಾಡ, ಅವಕ್ಕೆ ಬರೀ ಇದನ್ನ ಕೊಟ್ಟಕಣ.
ನಾನು ನೋಡ್ರಿ,
ಇದ್ದಾಳೆ
ಮೆಣಸೇ ಬಾಯ್ ಹಾಕೊಂಡಾರೆ ನೋಡ ಹೋದ್ನಂತಲ್ಲ ನಾಟಕ ಆಡ್ತ
ನಾನು ಸುಮ್ಮನೆ ಕುತ್ಕೊಳ್ಳೋದಲ್ಲ, ನಾನಿದೆ ನಾ ಇಲ್ಲಿ ಬೈಕ್ ಮೇಲೆ ಕುತ್ಕೊಳ್ತೇನೆ ನಾನು.
ಮೆಣಸು
ಹಾ
ಬಟ್ರಿ ಇತ್ತ.
ಹಾ ದೇವ್ರೆ
ಅವ್ನಿಗೆ ಹೇಳಿದ್ನಲ್ಲ, ಅವ್ನು ಕಾರಾದ್ರೂ ಬೇಕೋಳಿ,
ಪ್ಲೇಟ್ ಒಂದ್ಸತಿ ಫೋಟೋ ಬೇಕಾದ್ರೆ ಹೊಡ್ಕ.
ಅಲ್ಲ.
ಕಾರಾದ್ರೂ ಬೇಕೋಳದವ, ಬೇಕೋಳೆ ಖಾರ ಮಾಡ್ಕೊಂಡ ಅಂದ್ರೆ ಇದೆ.
ಹೌದು, ಸ್ವಲ್ಪ ನಂದಕ್ಕೆಲ್ಲ ಕರೆಕ್ಟ್ ಅದ ಹಾಕ್ರಿ, ಮಸ್ತಾಗೈತಿ.
ಸಾಯ್ಬೇಡ ಕುಡಿ, ಏನಾಗಲ್ಲ ತಿನ್ನು. ತಲೆ ಜಪ್ಪಿಗೆ ಏರ್ತೈತ್
ಟಯ್ಯ ಎಂ ಜೆ ಪಾಪ ಒಂದ್ ಹಿಂಗಕ್ಕಾಗಲ್ಲ, ಶಾಲೆಲ್ಲ ಬಿಚ್ಚಿಟ್ನಲ್ಲ.
ನನ್ ನೋಡ ತೆಕ್ಕೊಂಡಿದ್ಯಾ ಅದು ಹಳದಿ ಹಾಕಿ
ಅದೇಯ ನಿಮ್ಗೋಸ್ಕರ ಮಾಡ್ತಾ ಇದ್ರವ, ನೀವು ರೆಸ್ಪೆಕ್ಟೇ ಕೊಡಲ್ಲ ಅವಂಗೆ.
ನಾ ಇಲ್ಲಿ ಬೈಕ್
ಏ ನೀವು ಸೆವೆನ್ ಅಪ್ ತಗೋದ್ರ ಲೋಟ ತಗೋಗ್ಲಾ?
ಲೋಟ ಐತಲ್ಲ ನಾ.
ತಗೊಳ್ಳಿ.
ಏ ಮಂಡ್ಯ
ಏ ಸೆವೆನ್ ಅಪ್ ಲೋಟ, ಸಣ್ಣ ಲೋಟ, ಸಣ್ಣ ಲೋಟ ತಗೊಳ್ರ.
ಕೊಡ್ರ ಮಾರಾಯ, ನಂಗೆ ಸಣ್ಣ ಲೋಟ್ ಬೇಡ, ನಂಗೆ ತಿನ್ನಕ್ ಪ್ಲೇಟ್ ಕೊಡು.
ಏ ನನಗೆ ಕಡೆಗೆ ಎಲ್ಲ ಕುತ್ಕೊಂಡ ಮೇಲೆ ಡ್ರೋನ್ ಹರ್ತದ.
ಸಲಾಡ್ ಸಲಾಡ್ ಕೊಡೆ.
ಸಲಾಡ್ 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 ಸಲಾಡ್
ಇದು ಎಂತ ಜಾಗವಲ್ಲಿ ಗುಂಡಿ ಅಂತಲೇ ನನ್ ಪಶ್ಚಿಮ ಘಟ್ಟದಾಗೆ ಕುಂತ್ಬಿಟ್ರಲ್ಲ.
ಅಣ್ಣಯ್ಯ, ನಿಮ್ ಬಟ್ಟೆ ಚಲೋ ಮಾಡಿ ಪುಟ ತೆಗಿಬೋದು, ಮತ್ತೆ ಯಾರ್ದು ಬರಲ್ಲ. ಅದೇ ಕರೆಕ್ಟ್ ಹಾಕೊಂಡಿರಿ.
ಬೆಂಕಿ ಜಳ ಜಾಸ್ತಿ
ಹಾಕ
ತಡ್ರಿ ತಡ್ರಿ. ಹಾ ನೋಡಿ ನೋಡಿ ಐಟಮ್ ನೋಡಿ.
ಬೆಂಕಿ ಜಾಸ್ತಿ
ಆಶಯಗಳು
ಆ ಶುಭಾಶಯಗಳು.
ಹೇಳ್ದಂಗೆ
ಹಾ ನೋಡಿ.
ಮನಿಕೊಂಡು
ಹೊಡಿತ್ನೆ ಆ ಕಡೆ ಐತೆ,
ಕೊಡ್ರಲ್ಲೇ ಅದ್ನ
ಏ ಇದ್ಯಾರ್ದ ಪ್ಲೇಟು?
ಸಾಕ್ ತಗಳ.
ನಂದು ಕೊಡ್ರಲ್ಲೇ.
ಹೋಗಿ ಅವನಟ್ಟಕ್ಕ ಅಲಾರಾಮ್ ಕೂರವ, ಒಂದ್ ಪ್ಲೇಟ್ ನಾವ್ ಇಲ್ಲಿಂದ ದಾಡ್ಸ್ಬೇಕು.
ಕೊಡ ಇಲ್ಲಿ ಕೊಡ ಮಗ, ನನ್ ತಗೊಂಡಲ್ಲ.
ಅದೇ
ಹಾ ಹಾ ನಾ ಮಾಡಿದ್ ನಂಗೆ ರುಚಿ.
ಏ ಏ ಅದು ಕೊಡ್ರಾ?
ಎಲ್ಲರಿಗೂ ರುಚಿನೇ.
ಹಾ ಎಂತ ಮಾಡ್ತೀರಿ ಈಗ? ಹಾರಿಸ್ತೀರಿ?
ಇಲ್ಲಪ್ಪ, ಹಿಂಗೆ ಇಟ್ಟು ಕೊಡ್ತೀನಿ.
ಯಾರು ಒಂದು
ಹೇಳ್ತಾ ಇಲ್ಲ ಹಳಿ ಜನ ಬರ್ದವರು, ಏನು ಸಮಸ್ಯೆ ಇಲ್ಲ.
ತೇದ
ನೋಡಿ ಈ ತರ ಇದೆ ಇಲ್ಲಿ. ಟೇಸ್ಟ್ ಹೇಳೋದ ಹೆಂಗಾಗಿದೆ ಭಟ್ರೆ?
ಚಾ ಕಪ್ ಕೂಡ ಬಂದಿದೆ ಇಲ್ಲ, ಚಾ ಮಾತ್ರ ಇಲ್ಲ.
ದೇವರ ಪ್ರಸಾದ,
ಒಪ್ಪರ್.
ಹೇಳ್ರಿ ಎಂ ಜೆ ಅವ್ರು ಹೆಂಗಾಗಿದೆ? ತಿನ್ಲೇ ಇಲ್ಲ ಅವರು.
ನಿಧಾನ ಊಟ ಮಾಡಿ,
ಹರೀಶ್ ಅವ್ರು ಹೇಳ್ರಿ ಹೆಂಗಾಗಿದೆ?
ಬಹಳ ಚೆನ್ನಾಗಿದೆ.
ತಿಂದು ನೋಡ್ಕೊಂಡು ಹೇಳ್ತೀರಾ?
ತಿಂದು ನೋಡ್ಬೇಕೀಗ, ಬಹಳ ಚೆನ್ನಾಗಿದೆ.
ಏ ಹೇಳ್ರಿ ಅಣಿಯ.
ಸೂಪರ್.
ಹಾ ನಾನ್ ತಿಂತೀನಿ ಈಗ, ಸಖತ್ತಾಗಿ ಹಾಕೊಂಡಿದ್ದೀನಿ. ಬಾಯ್ಸ್ ನೋಡಿ ಬಾಯ್ಸ್,
ಗಿಲ್ಲಿ ಬಾಸ್, ಗಿಲ್ಲಿ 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 ಬಾಸ್,
ಏ ಇದೇ ಹೇಳಲಿಲ್ಲಲ್ಲ ಅಸತೋಮ ಸ
ಟೊಮೆಟೊ ಸಾಸ್ ಬೇಕಾ?
ಗಿಲ್ಲಿ ಬಾಸ್.
ಹ್ಮ್ ಹ್ಮ್ ಭಟ್ರು ಭಟ್ರು ನಾ ಹಿಂಗ ಹೇಳ್ತೀವಲ್ಲ ಭಟ್ರು, ಬಿಡ್ರಿ ನೀವು.
ನೀವು ಭಟ್ರೇ ಅಲ್ಲ, ನೀವು ಅಡುಗೆ ಭಟ್ರು.
ಹಾ
ಆದ್ರೆ ಏನ್ ಹೇಳೋದು, ಹ್ಮ್ ಬಹಳ ರುಚಿ ಆಯ್ತು. ಓಂ
ಭಾರಿ ಡೇಂಜರ್.
ಸೊಂಟದ ಆಸು ಪಾಸು.
ಏ ತೇ ಸಿಂಗ್ ಹಾರ್ಸ ದುಡ್ಡು ಹರ್ಸ್ದಂಗೆ. ಆ ತೆಗೆದು ತೆಗೆದು ತೆಗೆದು
ತಡ್ರಿ ತಡ್ರಿ ತಡಿ. ಏ ಲಿರಿಕ್ಸ್ ಬರ್ಲೆ, ಲಿರಿಕ್ಸ್
ಲಿರಿಕ್ಸ್ ಬರ್ಲಿ ತಡಿಯ. ಏ ತಡಿಯ, ಅವ್ನ್ ಲಿರಿಕ್ಸ್ ಬರ್ಲಿ, ಅವ್ನ್ ಕಾಯ್ತಾನೆ. ಕುಣಿತಿರಲ್ಲ.
ಹಂಗಲ್ಲ ಇದು.
ಯಾವ್ದದು? ಎಲ್ಲ ತಿಂದಾದ್ಮೇಲೆ ಈಗ ಪಾತ್ರ ತೊಳೆಯ ಸರ್ದಿನೂ ನಮ್ದೆಯ ಶಿಸ್ತಾಗಿ ಕಷ್ಟವಾಗಿ ಪಾತ್ರೆ ತೊಳೆಯೋಣ. ಈಗ ಲೈಟ್ ಇಚ್ಚಿ ಬೀಳ್ತೈತಿ ಅದ. ಆ ಹೆಂಗ್ ಹಿಡ್ಕೊಂಡ್ರು ಅಷ್ಟೇ ಕಾಣಲ್ಲ. ಯಾರು ಕುಣಿಯೋದ್ ಬಿಟ್ಟು ಇಚ್ಚಿ ಬಂದ್ರಿ?
ಆ ನೋಡ್ರಿ ಅವರು ಎಷ್ಟೇ ಆದ್ರೂ ನಾವು ಮಾಡೋ ಒಂದು
ಕುಣಿಯೋದ್ ಬಿಟ್ಟು ಇಲ್ಲಿ ಬಂದ್ರಿ?
ತಿರ್ಸಿ.
ಇದು ಮಾಡದಂತ ಒಂದು ಮೋಸಗಳು ನಮ್ಮನ್ನು ಬಲಿಪಶುವನ್ನಾಗಿ ಮಾಡ್ಬಿಟ್ಟೈತಿ. ನಾವ್ ಬಿಡಕ್ ಕೆಲ್ಸ ಬರಲ್ಲ ಅಣ್ಣ, ಬ್ಯಾಡ್ರಲು.